ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. RSSಗೆ Modi ಟೀಮ್ ಠಕ್ಕರ್ ಕೊಟ್ಟಿದೆ. ಈಗ ನೋಡಿ ಯಾವ ರೀತಿಯ ಸಂದೇಶ ಅಂತ. ಮೊನ್ನೆ ಅಷ್ಟೇ Amithshah ಅವರು ಇದೇ ಒಂದು ಸಂದೇಶವನ್ನು ಕೊಟ್ಟಿದ್ರು. ಈಗ ನೆಕ್ಸ್ಟ್ ಲೆವೆಲ್ಗೆ Modi ಎಪ್ಪತ್ತೈದು ವರ್ಷಕ್ಕೆ ಇಳಿಬೇಕು ಅನ್ನುವಂಥ ಸೂಚನೆ ಪರೋಕ್ಷವಾಗಿ ಬಂತಲ್ಲ RSS ಇಂದ. ಅದರ ಬೆನ್ನಲ್ಲೇ ಇನ್ನು ಹದಿನೈದು ವರ್ಷ ನರೇಂದ್ರ Modi ಅವರೇ ಮುಂದುವರಿಲಿದ್ದಾರೆ ಅನ್ನುವಂಥ ಠಕ್ಕರ್ ಯಾವ ರೀತಿ ಇದೆ, ಯಾವ ರೀತಿ ಕೌಂಟರ್ ಕೊಡ್ತಾ ಇದೆ BJP. ಹಾಗಾದ್ರೆ ನರೇಂದ್ರ Modi ಅವರು ಆರೋಗ್ಯವಾಗಿ ಇರೋ ತನಕನೂ ಎಪ್ಪತ್ತೈದು ವರ್ಷ, ಎಂಬತ್ತೈದು ಅವ್ರಿಗ ಆದರೂ ಕೂಡ ಅವರೇ ಪಿ ಎಂ ಅನ್ನುವಂಥ ಒಂದು ಘೋಷಣೆ ಇದ್ದಕ್ಕಿದ್ದಂತೆ ಮೊಳಗಿದ್ದು ಯಾಕೆ? ವಿದೌಟ್ Modi BJP ಗೆಲ್ಲೋ ಗೆಲ್ಲೋ ಸೀಟ್ಸ್ ಎಷ್ಟು ಹಾಗಾದ್ರೆ? ವಿದೌಟ್ Modi, Modi ಇಲ್ಲದೆ BJP ಎಷ್ಟು ಸೀಟ್ ಗೆಲ್ಲತ್ತೆ ಈಗ? ಅಚ್ಚರಿಯ ಬೆಳವಣಿಗೆ ಒಂದಾಗಿದೆ. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊನ್ನೆ ಅಷ್ಟೇ mohanbhagwat ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಎಪ್ಪತ್ತೈದಾದ ಮೇಲೆ ತಾವಾಗಿಯೇ ರಿಟೈರ್ಮೆಂಟ್ ತಗೊಂಡು ಬಿಡಬೇಕು, ಶಾಲ್ ಹೊದಿಸಿ ಸನ್ಮಾನ ಮಾಡ್ತಿದ್ದಾರೆ ಅಂದ್ರೆ ಅರ್ಥ ಮನೇಲಿ ಕೂರ್ಬೇಕು ಅಂತ ಅನ್ನೋ ರೀತಿಯಲ್ಲಿ, ಗೌರವಯುತವಾಗಿ ನಾವೇ ಇಳಿದು ಹೋಗಬೇಕು ಅನ್ನೋ ರೀತಿಯಲ್ಲಿ ಅವ್ರ ಸ್ಟೇಟ್ಮೆಂಟ್ ಬಂತು. ಇವನ್ mohanbhagwat ಅವ್ರಿಗೂ ಎಪ್ಪತ್ತೈದು ವರ್ಷ ಆಗ್ತಾ ಇದೆ. ಆದ್ರೆ RSS ಅಲ್ಲೇನು ಆರೋಗ್ಯವಾಗಿರೋ ತನಕ ಬದಲಾವಣೆ ಅಂಥದ್ದಿಲ್ಲ. ಬಟ್ ಸರ್ಕಾರ, ಅಧಿಕಾರ ಮತ್ತು ಒಂದು ದೇಶದ ನಾಯಕ ಅಂತ ಬಂದಾಗ ಅದು ಅನ್ವಯ ಆಗತ್ತೆ ಅನ್ನೋ ರೀತಿಯಲ್ಲಿ ಇತ್ತು ಅವರ ಸಂದೇಶ. ಅಥವಾ mohanbhagwat ಅವರು ಇಳಿದು Modi ಅವರು ಇಳಿಲಿ ಅನ್ನೋ ರೀತಿ ಸಂದೇಶ ಕೊಟ್ಟರು. ಹೀಗೆಲ್ಲ ಹೊಸ ಹೊಸ ಆಯಾಮಗಳಲ್ಲಿ ಚರ್ಚೆ ಅಂತೂ ಆಯ್ತು. ರಾಷ್ಟ್ರೀಯ ಅಧ್ಯಕ್ಷ ಆಯ್ಕೆ ವಿಚಾರದಲ್ಲಿ BJP ಮತ್ತು RSS ನಡುವೆ ಒಂದಿಷ್ಟು ವ್ಯತ್ಯಾಸಗಳು ಬಂದಿದ್ದಾವೆ. ಅದನ್ನು ಏನೇ ವ್ಯತ್ಯಾಸ ಇದ್ರೂ ಅದನ್ನು ಅಂತಿಮಗೊಳಿಸಿ ಇನ್ನೊಂದು ವಾರದಲ್ಲಿ ಮಾನ್ಸೂನ್ ಸೆಷನ್ ಶುರುವಾಗತ್ತಲ್ವ, ಅದ್ರ ಒಳಗಡೆ ಘೋಷಣೆ ಮಾಡಲೇಬೇಕು. bhoprendrayadav ಅವರು Amithshah ಅವರ ಪರಮಾಪ್ತ, ಅವ್ರ ಹೆಸರು ಮುಂಚೂಣಿಯಲ್ಲಿ ಕೇಳಿ ಬರ್ತಿದೆ. RSS ಯಾರಿಗೆ ಪಟ್ಟು ಹಿಡಿದಿದೆ ಅನ್ನೋದು ಗೊತ್ತಾಗಬೇಕು. ಹೀಗಿರುವಾಗ Modi ಗೆ ಎಪ್ಪತ್ತೈದು ಅನ್ನೋದನ್ನು ನೆನಪಿಸಿದ್ರು. ಈಗ ನೋಡಿ ಹೇಗಿದೆ ಕೌಂಟರ್. ದುಬೆ, Nishikant Dubey ಅವರು ನರೇಂದ್ರ Modi ನೇ ಇನ್ನೂ ಹದಿನೈದು ಇಪ್ಪತ್ತು ವರ್ಷಗಳ ಕಾಲ ನಾಯಕ, ಅವರು ಆರೋಗ್ಯವಾಗಿರೋ ತನಕ, ಎಲ್ಲಿ ತನಕ ಅವ್ರು ಆರೋಗ್ಯವಾಗಿರ್ತಾರೋ ಅಲ್ಲಿ ತನಕ ಬೇರೆ ನಾಯಕತ್ವವನ್ನು ಊಹಿಸ್ಕೊಳ್ಳೋಕ್ಕೂ ಸಾಧ್ಯವಿಲ್ಲ ಅನ್ನುವಂಥ ಬಿಗ್ ಸ್ಟೇಟ್ಮೆಂಟ್ ಅನ್ನ ಸಿಡಿಸಿದ್ದಾರೆ. ನರೇಂದ್ರ Modi ಅವ್ರ ನಾಯಕತ್ವದಲ್ಲಿ ಯಾವ ರೀತಿ ಬದಲಾವಣೆ ಆಗಿದೆ ದೇಶ ಮತ್ತು ಪಕ್ಷ ಅನ್ನೋದನ್ನ ಅವ್ರು ಹೇಳ್ತಾ ಹೋಗ್ತಾರೆ. ಅಭಿವೃದ್ಧಿ ಅನ್ನೋದು ಒಂದು ಕಡೆ ಆದ್ರೆ ಪಕ್ಷದಲ್ಲಿ BJP ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕಾಗದ ವರ್ಗಗಳು BJP ಗೆ ಮತ ಹಾಕೋಕ್ ಶುರು ಮಾಡಿದ್ದೆ ನರೇಂದ್ರ Modi ಅವ್ರ ಕಾಲದಲ್ಲಿ. ಅದರಲ್ಲೂ ಪೂರ್ ಕ್ಲಾಸ್, ಬಡವರ್ಗ ಅನ್ನೋದೊಂದು ಇದೆಯಲ್ಲ, ಜಾತಿ ಧರ್ಮ ಮೀರಿ ಬಡವರು ಅನ್ನೋರಿದ್ದಾರಲ್ಲ, ಆ ಕ್ಲಾಸು ನಮ್ಮ ಅಭಿವೃದ್ಧಿಗೋಸ್ಕರ ಬಂದಿದ್ದಾರೆ ಅಂತ ನರೇಂದ್ರ Modi ಅವರ ಅಪ್ಪಿಕೊಂಡಿದೆ, BJPಯನ್ನ ಒಪ್ಪಿಕೊಂಡಿದೆ. ಹಾಗಾಗಿ ಪಕ್ಷಕ್ಕೆ ಅವರು ಬೇಕು, ದೇಶಕ್ಕೆ ಅವರು ಬೇಕು, ಕಾರ್ಯಕರ್ತರಿಗೆ ನರೇಂದ್ರ Modi ಬೇಕೇ ಬೇಕು. ಮತ್ತು ಅವ್ರು ಇರೋ ತನಕ, ಅಂದ್ರೆ ಆರೋಗ್ಯವಾಗಿರೋ ತನಕ, ಹತ್ತಾಗ್ಲಿ ಹದಿನೈದಾಗ್ಲಿ ಅವರೇ ಪಿ ಎಮ್ಮು, ಅವರೇ ನಾಯಕ, ನಮಗೆ ಅಧಿಕಾರ ಕೊಟ್ಟಲ್ಲಿ ಅನ್ನೋ ರೀತಿಯಲ್ಲಿ ದುಬೆ ಅವರು ಬಿಗ್ ಬಾಂಬ್ ಅನ್ನು ಸಿಡಿಸಿದ್ದಾರೆ. ವಿದೌಟ್ Modi BJP ಗೆಲ್ಲೋದು ಈಗ ನೂರೈವತ್ತು ಸೀಟ್ಸ್ ಅನ್ನುವಂಥ ಹೇಳಿಕೆ ಮಾತ್ರ ಸಂಚಲನ ಸೃಷ್ಟಿ ಮಾಡಿದೆ. ಅಕಸ್ಮಾತ್ ಈಗ ನರೇಂದ್ರ Modi ಅವರು ಇಳಿದ್ರೆ ಬರೋದು ನೂರೈವತ್ತು ಸೀಟು ಅಂತ. ಹಾಗಾದ್ರೆ ಪರೋಕ್ಷವಾಗಿ Modi ಟೀಮ್, ಪರೋಕ್ಷವಾಗಿ ಏನು ನೇರವಾಗಿ Modi ಟೀಮ್ RSSಗೆ ನೆನಪಿಸಿತ. ಯಾಕಂದ್ರೆ ಇಪ್ಪತ್ತ ನಾಲ್ಕರ ಎಲೆಕ್ಷನ್ ನಲ್ಲಿ ಆಗಿರಬಹುದು, RSS ಕೂಡ ಹೋಗಿರ್ಬೋದು ಕೆಲಸಕ್ಕೆ, ಆದ್ರೆ ತಳಮಟ್ಟದಲ್ಲಿ ಮನೆ ಮನೆಗೆ ವಿಸಿಟ್ ಮಾಡಿ ಮನೆ ಮನೆಯನ್ನ ತಲುಪಿ ಒಂದು ಕೆಲಸ ಮಾಡ್ತಿತ್ತಲ್ವ, ಆ ರೀತಿಯ ಆಪರೇಷನ್ನು RSS ಇಂದ ಇಪ್ಪತ್ತ್ಮೂರು ಕರ್ನಾಟಕದ ಚುನಾವಣೆಯೇ ಅಲ್ಲೂ ಅಲ್ಲೂ ಮಾತಾಡಿದ್ದಾರೆ. ಇಪ್ಪತ್ನಾಲ್ಕು ಲೋಕಸಭಾ ಚುನಾವಣೆ, ಬೇರೆ ಬೇರೆ ರಾಜ್ಯಗಳ ಚುನಾವಣೆಯಲ್ಲಿ ಇಪ್ಪತ್ನಾಲ್ಕರ ಚುನಾವಣೆಗೂ ಮೊದಲು ಬಂದ ಎಲೆಕ್ಷನಲ್ಲಿ ಆಗಿಲ್ಲ. ಯಾಕಂದ್ರೆ ಕಳೆದ ಎರಡು ಮೂರು ವರ್ಷಗಳಿಂದ ಬಹಳಷ್ಟು ಸಮಸ್ಯೆಗಳು R S S B J P ನಡುವೆ ಇದ್ವು. ಅದರಲ್ಲೂ ನರೇಂದ್ರ Modi ಎಲ್ಲ ಶಕ್ತಿಗಳನ್ನು ಮೀರಿ ಬೆಳೆದು ಬಿಟ್ಟಿದ್ದಾರೆ ಅನ್ನುವಂಥ ಅಸಹನೆಯೋ ಅಥವಾ ನಮ್ಮ ಕೈಗೆ ಸಿಗ್ತಿಲ್ಲ ಅನ್ನೋದೋ ಈ ಥರ ಎಲ್ಲ ಚರ್ಚೆಗಳಾದವು ಅಲ್ವಾ. ಸೊ RSS ಬಲವಿಲ್ಲದೇನೆ ನರೇಂದ್ರ Modi ಅವರು ಮೂರನೆಯ ಅವಧಿಗೆ ವಿದೇಶಗಳಿಂದ ಕೂಡ ಸಿಕ್ಕಾಪಟ್ಟೆ ಪ್ರಯತ್ನ ಆಗಿತ್ತು, ಭಾರತದಲ್ಲಿ ನಾಯಕತ್ವ ಬದಲಾವಣೆ ಮತ್ತು ಅತಂತ್ರ ಪರಿಸ್ಥಿತಿ ಆಗಬೇಕು ಅನ್ನೋದು ರಿಪೋರ್ಟ್ಗಳು ಬಂದವು. ಅದನ್ನು ಬಿಟ್ಟಾಕಿ, ಹೊರಗಡೆ ಬಿಟ್ಟಾಕಿ, ಒಳಗಡೆನೆ ಮೂರನೆಯ ಅವಧಿಗೆ ಅಟ್ಲೀಸ್ಟ್ BJP ಇತರ ಪಕ್ಷಗಳ ಸಪೋರ್ಟಿಂದ ಭರ್ಜರಿಯಾಗಿ ಅಧಿಕಾರ ಮಾಡುವಷ್ಟು ನಂಬರ್ಸ್ ಅಂತೂ ಬಂತು. ನಿರೀಕ್ಷಿತ ಸ್ಥಾನ BJPಗೆ ಬರದೇ ಇದ್ರು ಕೂಡ. ಹಾಗಾಗಿ ಈ ಫಲಿತಾಂಶ Modi ನಾಯಕತ್ವಕ್ಕೆ ಸಿಕ್ಕಂತ ಜಯ ಅಂತಾನೆ ಬಿಂಬಿತವಾಯ್ತು. ಯಾರು ಸಪೋರ್ಟ್ ಮಾಡಿದ್ರೋ ಬಿಟ್ರೋ, ಆದ್ರೆ ನರೇಂದ್ರ Modi ಅವರು ಇಷ್ಟು ದೊಡ್ಡ ಸವಾಲಿನ ನಡುವೆ ಗೆದ್ದು ಬಂದ್ರು ಅನ್ನೋ ರೀತಿಯಲ್ಲಿ. ಅದಾದ್ಮೇಲೆ ಬಂದ ವಿಧಾನಸಭಾ ಚುನಾವಣೆಗಳಲ್ಲಂತೂ ಎಲ್ಲ ಕಡೆ ಮತ್ತೆ ಧೂಳೆಬ್ಬಿಸಿದ್ರು, ಅಲೆ Modi ಅಲೆ ವರ್ಕೌಟ್ ಆಯ್ತು. ಹಾಗಾಗಿ ಈ ಸಲ RSS ಡಿಕ್ಟೇಟ್ ಮಾಡೋಕ್ಕಾಗಲ್ಲ ಅನ್ನುವಂಥ ಮೆಸೇಜ್ ಆಯ್ತು ಅಥವಾ ಯಾವ ಬಗೆಯಲ್ಲಿ ಗೊತ್ತಾಗ್ತಿಲ್ಲ. Nishikant Dubey ಅವರು ಮಾತಾಡಿರೋದು ಏನು, ಒಬ್ರು ಶಾಸಕ ಅಥವಾ ಒಬ್ರು ಸಂಸದ ಮಾತಾಡ್ಬಿಟ್ರೆ ಏನೋ ಆಗ್ಬಿಡತ್ತೆ ಅನ್ನೋ ಚರ್ಚೆ ಬಂದೇ ಬರುತ್ತೆ ಸಹಜವಾಗಿ. Amithshah ಅವರು ಈ ಮಾತನ್ನು ಹೇಳಿದ್ರು. ಕೆಲವು ದಿನಗಳ ಹಿಂದೆ Amithshah ಅವರು ಇದೇ ಮಾತನ್ನು ಹೇಳಿದ್ರು, ಮುಂದಿನ ಚುನಾವಣೆ ಕೂಡ ನರೇಂದ್ರ Modi ಅವರ ನಾಯಕತ್ವದಲ್ಲೇ ನಡೆಯುತ್ತೆ, ಎಪ್ಪತ್ತೈದು ವರ್ಷ ಮತ್ತೊಂದು ನರೇಂದ್ರ Modi ಅವರು ಎಕ್ಸೆಪ್ಷನಲ್ ಅನ್ನೋ ಸಂದೇಶವನ್ನ ಈಗಾಗಲೇ Modi ಟೀಮ್ನ ಪ್ರಮುಖರು ಕೊಡೋಕೆ ಶುರು ಮಾಡಿದ್ದಾರೆ. ಈಗ ಒಂದ್ ಹೆಜ್ಜೆ ಮುಂದೆ ಹೋಗಿ ದುಬೆ BJPಗೆ ಬರೋದು just one fifty seats minus Modi ಅನ್ನುವಂಥ ಮೆಸೇಜ್ ಅನ್ನ ಕೊಟ್ಟೇ ಬಿಟ್ಟಿದ್ದಾರೆ. ಹಾಗಾಗಿ ಅಕಸ್ಮಾತ್ ಪಕ್ಷದ ಒಳಗಡೆ ಇಳಿಸುವ ಪ್ರಯತ್ನ ಆದ್ರೆ ಅಥವಾ ಮುಂದಿನ ಚುನಾವಣೆಯ ಹೊತ್ತಿಗೆ ಬೇರೆ ಪರ್ಯಾಯ ಸೃಷ್ಟಿಸುವ ಪ್ರಯತ್ನ ಆದ್ರೆ ಅದಕ್ಕೆ ಸೆಡ್ಡು ಹೊಡೆದು ನಾವು ಗೆದ್ದು ಬರಬಲ್ಲೆವು, B J P R S S ಬಲ ಇಲ್ಲದೆ ಗೆದ್ದು ಬರಬಲ್ಲದು ಅನ್ನೋದನ್ನ ಹೇಳ್ತಿದ್ದಾರ. ಈಗ ಅಚ್ಚರಿದಾಯಕವಾಗಿದೆ ಈ ಬೆಳವಣಿಗೆ ಇದ್ದಕ್ಕಿದ್ದಂತೆ. ದುಬೆ ಅವರು ಒಂದು ರೀತಿಯಲ್ಲಿ ಫೈರ್ ಬ್ರ್ಯಾಂಡ್ ಆಗಿ ವಕ್ಫ್ ವಿಚಾರ, ಸುಪ್ರೀಂ ಕೋರ್ಟ್ ವಿಷಯ ಎಲ್ಲ ಸಿಕ್ಕಾಪಟ್ಟೆ ಸದ್ದು ಮಾಡ್ತು ದುಬೆ ಅವರು ಮಾತಾಡಿದ್ದು. ಸೆಷನ್ ಒಳಗಡೆ ಹೊರಗಡೆ ಆಗಾಗ ತುಂಬಾ ಸೌಂಡ್ ಮಾಡ್ತಿರ್ತಾರೆ ಅವರು. ತುಂಬಾ ಇಂಪಾರ್ಟೆಂಟ್ ಡೆವಲಪ್ಮೆಂಟ್ ಇದ್ದಾಗ ಮಾತಾಡ್ತಾರೆ ದುಬೆ ಅವರು. ಈಗ ಅವರು ಆಡಿರೋ ಮಾತುಗಳು ಕುತೂಹಲಕ್ಕೆ ಕಾರಣ ಆಗಿದೆ. ಹಾಗಾದ್ರೆ ನರೇಂದ್ರ Modi ಅವರು ಮತ್ತೊಂದು ಅವಧಿಗೆ ದೇಶದಲ್ಲಿ ಆಡಳಿತ ನಡೆಸ್ತಾರೆ ಅಂದ್ರೆ BJPಗೆ ಅವಕಾಶ ಕೊಟ್ಟಲ್ಲಿ ಮತ್ತೊಂದು ಅವಧಿಗೂ ಅವರೇ ಪಿ ಎಂ ಅನ್ನುವಂಥ ಸ್ಟೇಟ್ಮೆಂಟ್ ಅನ್ನ ಈಗ ಒಬ್ಬೊಬ್ಬರೇ ಒಬ್ಬೊಬ್ಬರೇ ದಾಖಲಿಸ್ತಿದ್ದಾರೆ. ದೇವೇಂದ್ರ ಫಡ್ನವೀಸ್ ಅವರು, ಅವರು RSS ಜೊತೆ ಗುರುತಿಸ್ಕೊಂಡಿರೋರು. ಅಂಥ ದೇವೇಂದ್ರ ಫಡ್ನವೀಸ್ ಅವರು ಕೂಡ ನರೇಂದ್ರ Modi ಅವರೇ ಮುಂದಿನ ಚುನಾವಣೆಗೂ ನಾಯಕತ್ವ ಹೊತ್ತುಕೊಳ್ತಾರೆ ಅನ್ನೋ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ರು. ಅವರೇ ಮುಂದಿನ ಲೀಡರ್ ಅನ್ನೋ ರೀತಿಯಲ್ಲಿ ನೆನಪು ಮಾಡ್ಕೊಳ್ಬಹುದು. Amithshah ಅವರಂತೂ ಅದನ್ನ ಘಂಟಾಘೋಷವಾಗಿ ಹೇಳಿದ್ರು. ದುಬೆ ಅವರು ಒಂದು ಎಕ್ಸಾಂಪಲ್ ಕೊಡ್ತಾರೆ ನೋಡಿ. ಮೊರಾರ್ಜಿ ದೇಸಾಯಿ ಅವರು ಎಂಬತ್ತೆರಡನೇ ವರ್ಷದಲ್ಲಿ ಪಿ ಎಂ ಆಗಿದ್ರು. ಹಾಗಾಗಿ ಏಜು ಕೆಲವರಿಗೆ ಬ್ಯಾರಿಯರ್ ಅಲ್ವೇ ಅಲ್ಲ, ಅವ್ರು ಆರೋಗ್ಯವಾಗಿದ್ದು ಅವ್ರಿಗೆ ಸಾಮರ್ಥ್ಯ, ಎಲ್ಲರನ್ನ ಮೀರಿಸೋ ಸಾಮರ್ಥ್ಯ ಇದ್ದಾಗ ವಯಸ್ಸಿನ ಕಾರಣದಿಂದಾಗಿ ಅವರ ಸ್ಥಾನವನ್ನು ಕಿತ್ತುಕೊಳ್ಳೋಕ್ಕಾಗಲ್ಲ ಅನ್ನುವ ಸಂದೇಶವನ್ನು ಕೊಟ್ಟಿರೋದು ಮೊರಾರ್ಜಿ ದೇಸಾಯಿ ಅವರ ಎಕ್ಸಾಂಪಲ್ ಕೊಟ್ಟು. ಸೊ ಕಾದ್ ನೋಡೋಣ, ರಾಷ್ಟ್ರೀಯ ಅಧ್ಯಕ್ಷರು ಯಾರಾಗ್ತಾರೆ ಅನ್ನೋದು ಒಂದು ಬಹಳ ದೊಡ್ಡ ಪ್ರಶ್ನೆ. ಅದಕ್ಕೆ ಉತ್ತರ ಸಿಕ್ಕಿದ್ರೆ, ಅಂದ್ರೆ ಘೋಷಣೆ ಆಗ್ಬಿಟ್ರೆ ಇಲ್ಲಿ ಯಾರ ಕೈ ಮೇಲಾಗಿದೆ, RSSಗೆ ಏನು ಸಿಕ್ಕಿದೆ ಅನ್ನೋದೊಂದು ಕ್ಲಾರಿಟಿ ಸಿಗತ್ತೆ. ಹಾಗೆ ಮುಂದಿನ ದಿನಗಳಲ್ಲಿ ಎಲ್ಲವನ್ನೂ RSS ತೀರ್ಮಾನಿಸಲ್ಲ ಅನ್ನೋ ರೀತಿಯಲ್ಲಿ ಮೆಸೇಜ್ ಹೋಗಿದ್ದು ಇದು ಭವಿಷ್ಯದ ಲೆಕ್ಕಾಚಾರಗಳನ್ನು ತೆರೆದಿಡ್ತಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.